ಮಳವಳ್ಳಿ ತಾಲೂಕಿನ ಅಂತರಳ್ಳಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಕಾಂಪೌಂಡ್ ಹಾಗೂ ವಸತಿಗೃಹ ಜೊತೆಯಲ್ಲೇ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಶಾಸಕ ಪಿಎಂ ನರೇಂದ್ರ ಸ್ವಾಮಿರವರು ಶಂಕುಸ್ಥಾಪನೆ ಮಾಡಿದರು. ಕೃಷಿ ಇಲಾಖೆ ವತಿಯಿಂದ ರೈತರಿಗೆ ಮೇವು ಕತ್ತರಿಸುವ ಯಂತ್ರ, ಕಾರ್ಮಿಕ ಇಲಾಖೆ ವತಿಯಿಂದ ಎಲೆಕ್ಟ್ರಿಷಿಯನ್ ಕಿಟ್ ವಿತರಣೆ ಮಾಡಲಾಯಿತು. ಶಾಸಕ ನರೇಂದ್ರ ಸ್ವಾಮಿ ಮಾತನಾಡಿ, ಕೃಷಿ ಇಲಾಖೆ ವತಿಯಿಂದ ರೈತರಿಗೆ ರಿಯಾಯಿತಿ ದರದಲ್ಲಿ ಕೃಷಿ ಸಲಕರಣೆಗಳನ್ನು ವಿತರಣೆ ಮಾಡುತ್ತಿದ್ದು, ರೈತರು ಸದುಪಯೋಗ ಪಡಿಸಿಕೊಳ್ಳಿ ಎಂದು ತಿಳಿಸಿದರು. ಕಾರ್ಮಿಕ ಇಲಾಖೆ ವತಿಯಿಂದ ಕಾರ್ಮಿಕರಿಗೆ ಎಲೆಕ್ಟ್ರಿಷಿಯನ್ ಕಿಟ್ ಅನ್ನು ವಿತರಿಸಿ ಅಸಂಘಟಿತ ಕಾರ್ಮಿಕರು ನೋಂದಾಯಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ನಮ್ಮ ಅಂತರಳ್ಳಿಯ ಮೊರಾರ್ಜಿ ದೇಸಾಯಿ ಶಾಲೆ ಅಲ್ಲಿ ಕ್ವಾರ್ಟರ್ಸ್ ಮತ್ತು ಕಾಂಪೌಂಡ್ಗಾಗಿ ಹೆಚ್ಚುವರಿ ಅನುದಾನ 9 ಕೋಟಿ 90 ಲಕ್ಷನ ಬಿಡುಗಡೆ ಮಾಡಿಸಿ ಆ ಕಾಮಗಾರಿಗೂ ಗುಂಡಿ ಪೂಜೆಯನ್ನು ಇವತ್ತು ಮಾಡಿದ್ದೇವೆ. ಅದರ ಜೊತೆಯಲ್ಲಿ ಅಂತರಹಳ್ಳಿನಲ್ಲಿ ಒಂದು ಆರೋಗ್ಯ ಶುಶ್ರೂಷಾ ಕೇಂದ್ರ ಒಂದು 65 ಲಕ್ಷ ರೂಪಾಯಿನ ಒಂದು ಕಟ್ಟಡ ಕಾಮಗಾರಿಗೂ ಕೂಡ ಇವತ್ತು ಶಂಕುಸ್ಥಾಪನೆ ಮಾಡಿದ್ದೀವಿ. ಈಗ ಇಲ್ಲಿ ತಾಲೂಕು ಪಂಚಾಯಿತಿಯಲ್ಲಿ ನಮ್ಮ ಕೃಷಿ ಇಲಾಖೆ ವತಿಯಿಂದ ರೈತರಿಗೆ ತಮ್ಮ ದನ ಕರುಗಳಿಗೆ ಮೇವನ್ನು ಕತ್ತರಿಸ್ತಕ್ಕಂಥ ಯಂತ್ರ ಸುಮಾರು 133 ಯಂತ್ರಗಳನ್ನು ಇವತ್ತು ನೀಡಿದ್ದೇವೆ. ಒಂದೊಂದು ರೈತನಿಗೂ 30,000 ರೂಪಾಯಿ ಅವರ ಅಕೌಂಟ್ಗೆ ಹಣನ ಜಮೆ ಮಾಡ್ತಾರೆ. ಹೆಚ್ಚುವರಿಯಾಗಿ ಬರೀ 6,000ನ ಅವ್ರು ಹಾಕ್ಕೊಂಡು ಈ ಯಂತ್ರವನ್ನು ಖರೀದಿಸ್ತಕ್ಕಂಥ ಜವಾಬ್ದಾರಿ ಇದೆ. ಈ ಜಾಗದಲ್ಲಿ ಮತ್ತೆ ನಮ್ಮ ಕಾರ್ಮಿಕ ಇಲಾಖೆಯಿಂದ ಕಟ್ಟಡ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿಗೆ ಒಂದು ಸುಮಾರು 66 ಮೇಷನ್ ಕಿಟ್ಗಳನ್ನ ಮತ್ತು ಈ ಎಲೆಕ್ಟ್ರಿಕಲ್ ವರ್ಕ್ ಮಾಡ್ತಕ್ಕಂಥ ಆ ಕೆಲಸ ಮಾಡ್ತಕ್ಕಂಥ ಒಂದು ಕಿಟ್ ಒಂದು 55 ಜನ, ಒಟ್ಟು 110 ಜನಕ್ಕೆ 111 ಜನಕ್ಕೆ ಈ ಕಿಟ್ಗಳನ್ನು ಕೂಡ ಇವತ್ತು ವಿತರಣೆ ಮಾಡಿದ್ದೇವೆ. ಆ ಕಿಟ್ಗಳಿಗೆ 5,88,000 ಮತ್ತು ಮೇವು ಕತ್ತರಿಸ್ತಕ್ಕಂಥ ಯಂತ್ರಕ್ಕೆ 39,90,000. ಒಟ್ಟು ಇವತ್ತು ಸುಮಾರು 11 ಕೋಟಿಗೂ ಮಿಗಿಲಾದಂಥ ಒಂದು ಕಾಮಗಾರಿಗಳು ಮತ್ತು ಸವಲತ್ತುಗಳ ವಿತರಣೆಯನ್ನು ಇವತ್ತು ವಿದ್ಯುಕ್ತವಾಗಿ ಸರ್ಕಾರದ ವಿವಿಧ ಇಲಾಖೆಗಳ ಜವಾಬ್ದಾರಿಯನ್ನು ಸಮರ್ಪಣೆ ಮಾಡಿದ್ದೇವೆ ಅನ್ನೋದನ್ನು.
ಅಸಂಘಟಿತ ಕಾರ್ಮಿಕರು ಈಗ ನೋಂದಾಯಿಸಲ್ಪಟ್ಟಿರ್ತಕ್ಕಂಥವ್ರು 6,045 ಜನ ಮಳವಳ್ಳಿ ತಾಲೂಕು. ಈಗ ಸರ್ಕಾರ ಹೊಸದಾಗಿ ಈ ಅಸಂಘಟಿತ ಕಾರ್ಮಿಕರನ್ನ ನೋಂದಾಯಿಸಿಕೊಳ್ಳೋದಕ್ಕೆ ಅವಕಾಶವನ್ನು ಕಲ್ಪಿಸಿದೆ. ಸವಲತ್ತುಗಳು ಈ ಬಜೆಟ್ ನಂತರ ಪ್ರಕಟ ಆಗುವಂಥದ್ದಿದೆ. ಈ ಅಸಂಘಟಿತ ಕಾರ್ಮಿಕರ ಬದುಕಿನಲ್ಲಿ ಒಂದು ಹೊಸ ಆಶಾಕಿರಣವಾಗಿ ನಮ್ಮ ಸರ್ಕಾರ ಕೆಲಸ ಮಾಡ್ತಾ ಇದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅಸಂಘಟಿತ ಕಾರ್ಮಿಕರು ಸಾಕಷ್ಟು ಜನ ಮುಂದೆ ಬಂದು ತಾವು ಇದರಲ್ಲಿ ಭಾಗಿಯಾಗಬೇಕು, ಸದಸ್ಯತ್ವ ನೋಂದಣಿಯನ್ನು ಮಾಡ್ಕೋಬೇಕು ಅನ್ನೋದನ್ನು ನನ್ನ ಕ್ಷೇತ್ರದ ಅಸಂಘಟಿತ ಕಾರ್ಮಿಕ ಬಂಧುಗಳಿಗೆ ನಾನು ಮನವಿಯನ್ನು ಮಾಡ್ತೀನಿ.
ಬಿಜಿಪುರ. ನಾನು ಬಿಜಿಪುರ.
ಕ್ಯಾತಗೊಡದೊಡ್ಡಿ.
ಮಳವಳ್ಳಿ.
ಗುರುಗಳೇ, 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 ಗುರುಗಳೇ.
ಬಿಡು ಬರ್ತಾರೆ.
ಹೊಡಿ ಹೊಡಿ.
ಇದಿಲ್ಲ ಬಿಡಿ.
ನೀರು ತಪ್ಪು ಮಾಡ್ಕೊಂಡು.